ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ ನಲವತ್ತು. ಅದೆಲ್ಲ ತುಂಬ ದುಬಾರಿ, ಹಾಗೆಲ್ಲ ಕೊಡೋಕೆ ಸಾಧ್ಯ ಇಲ್ಲ ಅವನತ್ತ ಓರೆನೋಟ ಬೀರುತ್ತಾ ಹೇಳಿದಳು ಸನಿಹಾ. ಓಹೋ, ಅದು ದುಬಾರಿನಾ? ಬಾಯ್ಬಿಟ್ಟು ಕೇಳದೆ ಏನೂ ಕೊಡಬಾರ್ದು ಅಂತ ನೀನೇ ನನಗೆ ಹೇಳ್ಕೊಟ್ಟಾಗ ಆಯಿತು. ಹಾಗಾದ್ರೆ ನಾನು ಯಾವುದು ದುಬಾರಿ ಯಾವುದು ಚೀಪ್ ಅಂತ ನಿಂಗೆ ತೋರಿಸಿಕೊಡ್ತೀನಿ. ಅಡುಗೆ ಮನೆಯತ್ತ ಹೊರಟ ಸಿದ್ಧಾಂತ್ನನ್ನು ಹಿಂಬಾಲಿಸಿದಳು ಸನಿಹಾ. ಅವನು ಮುನಿಸಿಕೊಂಡರೆ ಅವಳಿಗೆ ತಡೆಯಲಾಗುತ್ತಿಲ್ಲ. ನೀನು ಬೇಡ ಅಂತ ಹೇಳಿದ್ಮೇಲೆ ನಾನು ಹೋಗ್ತಾ ಇರಲಿಲ್ಲ. ಸುಮ್ಮನೆ ನಿನ್ನ ರೇಗಿಸೋಕೋಸ್ಕರ ಹೊರಟಿದ್ದಷ್ಟೇ. ಅದನ್ನ ನಿಜ ಅಂತ ತಿಳ್ಕೊಂಡು ನನ್ನತ್ರ ಕೋಪಿಸ್ಕೊಂಡ್ಬಿಟ್ಟಿಯಲ್ಲ. ಸಿದ್ಧಾಂತ್, ಈ ಮನೆಯಲ್ಲಿ ನಾವಿಬ್ರೇ ಇರೋದು. ನಾನು ನಿನ್ನತ್ರನೇ ಮಾತಾಡ್ತಾ ಇರೋದು. ಯಾಕೆ ನೀನು ಉತ್ತರನೇ ಕೊಡ್ತಾ ಇಲ್ಲ? Sorry, I am really sorry. ಅವಳು ಕ್ಷಮೆ ಕೇಳಿದರೂ ಅಷ್ಟು ಹೇಳಿದರೂ ಅವನು ತನ್ನ ಮೌನ ಭೇದಿಸಲಿಲ್ಲ. ಅವನು ನಿಜವಾಗಿಯೂ ತನ್ನ ಮೇಲೆ ಮುನಿಸಿಕೊಂಡಿದ್ದಾನೆ ಎಂದು ಅನಿಸಿತು ಸನಿಹಾಗೆ. ಸಿದ್ಧಾಂತ್, ನಾಳೆ ನಾನು ಎಕ್ಸಾಮ್ ಫೀಸ್ ಕಟ್ಟಬೇಕು. ನನಗೆ ದುಡ್ಡು ಬೇಕಾಗಿತ್ತು. ಕ್ಯಾಶ್ ಬೇಕಾಗಿತ್ತು. ಕ್ಯಾಶ್ ಇದೆಯಾ ನಿನ್ನ ಹತ್ರ? ನಾಳೆ ಬೆಳಿಗ್ಗೆ ನಾನು ಇಲ್ಲಿಂದ ಕಾಲೇಜ್ಗೆ ಹೇಗೆ ಹೋಗಲಿ? ಯಾವ ಬಸ್ ಹೋಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಬಸ್ ನಂಬರ್ ಆದರೂ ಹೇಳು. ನೀನು ಹೇಳಿಲ್ಲ ಅಂದರೆ ನಿನ್ನ ಕಾರಲ್ಲಿ ಬಂದು ಕೂತ್ಕೋತೀನಿ. ನೀನೇ ನನ್ನ ಡ್ರಾಪ್ ಮಾಡಬೇಕು. ಅವನು ಅವಳಲ್ಲಿ ಮಾತಾಡದೆ ರಾತ್ರಿಗೆ ಸಾರು ಮಾಡಲೆಂದು ಹೊರಟ. ಅವಳು ಅನ್ನಕ್ಕೆ ಇಟ್ಟಳು. ಅವಳು ಆಗಾಗ ಅವನ ಮುಖವನ್ನೇ ಬಗ್ಗಿ ಬಗ್ಗಿ ನೋಡುತ್ತಾ, ಈಗ ಸ್ವಲ್ಪ ಸಿಟ್ಟು ಕಡಿಮೆ ಆಯಿತು ಅಂತ ಅನ್ನಿಸ್ತಾ ಇದೆ. ಸಿಟ್ಟಿನ ಜಾಗದಲ್ಲಿ ಸ್ವಲ್ಪ ನಗು ಕಾಣಿಸ್ತಾ ಇದೆ. ಆರಾಮವಾಗಿ ನಗಬಹುದು. ಅದಕ್ಕೇನು ದುಡ್ಡು ಕೊಡಬೇಕಾಗಿಲ್ಲ ಎಂದಾಗ ಅವನಿಗೆ ನಗು ತಡೆಯಲಾಗಲಿಲ್ಲ. ಅವನು ನಕ್ಕಾಗ ಅವಳ ಖುಷಿಯಂತೂ ಹೇಳತೀರದು. ಅಬ್ಬಾ, ಸಿಟ್ಟು ಬಂದ ಹಾಗೆ ಅದೆಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿಬಿಟ್ಟೆ. ಇಷ್ಟು ಹೊತ್ತು ನೀನು ನಿಜವಾಗ್ಲೂ ಕೋಪ ಮಾಡ್ಕೊಂಡಿದ್ದೀಯಾ ಅಂತಾನೆ ಅಂದ್ಕೊಂಡಿದ್ದೆ. ನಾನು ಕೇಳಿರೋ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡು ಮೊದಲು ಅವನಲ್ಲಿ ಹೇಳಿದಳು. ಈ ಹುಡುಗಿ ಹತ್ರ ಕೋಪ ಮಾಡಿಕೊಂಡು ಬದುಕಲುಂಟೆ? ಕ್ಯಾಶ್ ಇದೆ, ಎಷ್ಟು ಬೇಕು? ತಗೋ, ಅಲ್ಮೇರಾ ಲಾಕರ್ನಲ್ಲಿದೆ. ನಾಳೆ ನಿನ್ನ ನಾನೇ ಕಾಲೇಜ್ಗೆ ಡ್ರಾಪ್ ಮಾಡ್ತೀನಿ. ಇಲ್ಲಿಂದ ನಿನ್ನ ಕಾಲೇಜ್ಗೆ ಡೈರೆಕ್ಟ್ ಬಸ್ ಇದೆ. ಬಸ್ ನಂಬರ್ ನನಗೆ ನೆನಪಿಲ್ಲ, ಆಮೇಲೆ ಕೇಳಿ ಹೇಳ್ತೀನಿ. ನೀನು ನನ್ನ ಕಾರ್ನಲ್ಲಿ ಹತ್ತಿ ಕೂತ್ರೆ ನಾನು ನೇರವಾಗಿ ಆಫೀಸ್ಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ನನ್ನ ಪಕ್ಕನೇ ಒಂದು ಚೇರ್ ಹಾಕಿ ನಿನ್ನ ಕೂರಿಸ್ಕೋಬೇಕಷ್ಟೆ ಅವನು ನಗುತ್ತಾ ಅವಳಿಗೆ ಉತ್ತರಿಸಿದ. ನೀನಾಗ ನನಗೆ ಉತ್ತರ ಕೊಡಲಿಲ್ವಲ್ಲ? ನೀನು ನನ್ನತ್ರ ಕೋಪ ಮಾಡಿಕೊಂಡು ಮಾತಾಡದೇ ಇದ್ರೆ, ನೀನು ನನ್ನತ್ರ ಮಾತಾಡೋ ತನಕ ನಾನು ನಿನ್ನ ಬೆನ್ಬಿಡದ ಬೇತಾಳದ ಥರ ನಿನ್ನ ಹಿಂದೆನೇ ಬಂದು ಕಾಡಿಸ್ತಾ ಇರ್ತೀನಿ. ನನಗೆ ಓದೋಕೆ ತುಂಬ ಪೆಂಡಿಂಗ್ ಇದೆ ಸಿದ್ಧಾಂತ್. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ತುಂಬ ಟೆನ್ಷನ್ ಆಗ್ತಿದೆ ಅವಳು ತನ್ನ ಆತಂಕವನ್ನು ಅವನ ಬಳಿ ತೋಡಿಕೊಂಡಳು. ಸಿದ್ಧಾಂತ್ಗೆ ಅವಳನ್ನು ಎಲ್ಲಾದರೂ ಹೊರಗೆ ಕರೆದೊಯ್ಯಬೇಕು, ಅವಳೊಂದಿಗೆ ಸುತ್ತಾಡಬೇಕು ಎಂಬ ಆಸೆ ಇತ್ತು. ಅದಕ್ಕಾಗಿ ಅವನು ಹನಿಮೂನ್ ಹೋಗೋಣ್ವಾ ಅಂತ ಕೇಳಿದ್ದ. ಆದರೆ ಈಗ ಅವಳು ಓದಿ ಆಗಿಲ್ಲ ಎಂದು ಟೆನ್ಷನ್ ಮಾಡಿಕೊಂಡಿದ್ದಾಳಲ್ಲ. ಸಿದ್ಧಾಂತ್ ತನ್ನ ಆಸೆಯನ್ನು ಹತ್ತಿಕ್ಕಿ, ಇನ್ನು ಇರೋ ಟೈಮ್ ವೇಸ್ಟ್ ಮಾಡಬೇಡ. ಟೆನ್ಷನ್ ಮಾಡ್ಕೊಳ್ದೆ ಆರಾಮವಾಗಿ ಓದು. ಮನೆ ಕ್ಲೀನ್ ಮಾಡೋಕೆ, ಪಾತ್ರೆ ತೊಳೆಯೋಕೆ ಕೆಲಸದಾಕೆ ಬರ್ತಾಳೆ. ಮನೆ ಕೆಲಸಗಳಲ್ಲಿ ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ. ನಿಂಗೆ ಏನಾದರೂ ಪ್ರಾಬ್ಲಮ್ ಇದ್ರೆ ಹೇಳು, ಅದನ್ನು ಸಾಲ್ವ್ ಮಾಡೋಣ.
ಅವನ ಮಾತಿನಿಂದ ಅವಳು ಸಮಾಧಾನಗೊಂಡಳು. ಸಾನು, ನಿಂಗೆ ಅಮ್ಮನ್ನ ನೋಡ್ಬೇಕು ಅಂತ ಅನಿಸಿದ್ರೆ ನಾಳೆ ಬೆಳಗ್ಗೆ ಕರ್ಕೊಂಡು ಹೋಗ್ತೀನಿ. ಈಗ ಕಾಲ್ ಮಾಡಿ ಮಾತಾಡು. ಅವರು ಹೇಗಿದ್ದಾರೆ ಅಂತ ಗೊತ್ತಾಗುತ್ತೆ. ನಿನ್ನ ಮನಸ್ಸಿಗೂ ಸಮಾಧಾನ ಆಗುತ್ತೆ. Thanks Siddhant. ನೀನು ಹೀಗೆ ನಾನು ಕೇಳಿದಾಗ ನಂಗೆ ಒಳ್ಳೊಳ್ಳೆ ಸಜೆಷನ್ ಕೊಡ್ತಾ ಇರು. ನೀನು ಕೋಪಿಸ್ಕೊಂಡ್ರೆ ನಂಗೆ ಇಷ್ಟ ಆಗಲ್ಲ. ಸಾನು, ನೀನು ನನ್ನತ್ರ ಎಲ್ಲ ತಗೋತೀಯ, ಅದೇ ನಂಗೆ ಏನೂ ಕೊಡಲ್ಲ. ಅದಕ್ಕೆ ನಿನ್ನ ಮೇಲೆ ತುಂಬ ಕೋಪ ಬರೋದು. ನಾನೇನು ಮಾಡಲಿ, ನನ್ನತ್ರ ಕೊಡೋಕೆ ಏನೂ ಇಲ್ಲ. ಇನ್ನೂ ಒಂದು ವರ್ಷ ಕಳೀಲಿ, ಆಗ ನನ್ನ ಎಜುಕೇಷನ್ ಕಂಪ್ಲೀಟ್ ಆಗುತ್ತೆ. ನಾನು ಒಂದು ಕೆಲಸಕ್ಕೆ ಸೇರಿ ಸಂಪಾದನೆ ಮಾಡೋಕೆ ಶುರು ಮಾಡ್ತೀನಲ್ಲ. ನನ್ನ ಮೊದಲ ಸ್ಯಾಲರಿಯಲ್ಲಿ ನಿಂಗೆ ಇಷ್ಟ ಆಗುವಂಥದ್ದೇನಾದರೂ ಕೊಡಿಸ್ತೀನಿ. ಪ್ರಾಮಿಸ್ ಕಣೋ, ನನ್ನ ಮೊದಲ ಸ್ಯಾಲರಿಯಲ್ಲಿ ಮೊದಲ ಗಿಫ್ಟ್ ನಿಂಗೇನೆ. ಅವನೇನು ಕೇಳುತ್ತಿದ್ದಾನೆ ಎಂದು ಅವಳಿಗೆ ಅರ್ಥವಾಗುತ್ತಿಲ್ಲ ಎಂದು ಗೊತ್ತಾಯಿತು ಸಿದ್ಧಾಂತ್ಗೆ. ನಾನು ನಿನ್ನ ದುಡ್ಡು, ಸ್ಯಾಲರಿ ಯಾವುದನ್ನೂ ಕೇಳಿಲ್ಲ. ನಂಗೆ ನಿನ್ನತ್ರದಿಂದ ಬೇರೇನೇ ಬೇಕು. ಏನು ಅಂತ ಸ್ವಲ್ಪ ಯೋಚನೆ ಮಾಡು. ಅವಳಿಗೆ ಉತ್ತರಿಸಿದ ಸಿದ್ಧಾಂತ್. ಅವಳು ಯೋಚಿಸುತ್ತಾ ಕುಳಿತಳು. ತುಂಬಾ ಯೋಚನೆ ಮಾಡಿದ ಬಳಿಕ ಹೇಳಿದಳು, ನಾನು ನಿನ್ನತ್ರ ದುಡ್ಡು ಮಾತ್ರ ಇಸ್ಕೊಂಡಿದ್ದು, ಬೇರೇನೂ ಇಸ್ಕೊಂಡಿಲ್ಲ. ನೀನು ಹೀಗೆ ಒಗಟೊಗಟಾಗಿ ಹೇಳಿದ್ರೆ ನಂಗೆ ಅರ್ಥ ಆಗಲ್ಲ, ಸ್ವಲ್ಪ ಬಿಡಿಸಿ ಹೇಳು. ಸಾನು, ನೀನು ತುಂಬಾ ಅನ್ರೊಮ್ಯಾಂಟಿಕ್ ಅಂತ ನಿಂಗೆ ಅನಿಸಲ್ವಾ? ಅವನು ಅಷ್ಟು ಹೇಳುತ್ತಲೇ ಅವನೇನು ಕೇಳುತ್ತಿದ್ದಾನೆ ಎಂದು ಅವಳಿಗೆ ಗೊತ್ತಾಗಿತ್ತು. ನೀನು ಬಾಯಿ ಬಿಟ್ಟು ಕೇಳಿದ್ರೆ ಮಾತ್ರ ಕೊಡೋದು, ಇಲ್ಲಾಂದ್ರೆ ಅದೆಲ್ಲ ತುಂಬಾ ದುಬಾರಿ, ಹಾಗೆಲ್ಲ ಕೊಡೋಕೆ ಸಾಧ್ಯ ಇಲ್ಲ. ಅವನತ್ತ ಓರೆನೋಟ ಬೀರುತ್ತಾ ಹೇಳಿದಳು ಸನಿಹಾ. ಓಹೋ, ಅದು ದುಬಾರಿನಾ? ಬಾಯಿ ಬಿಟ್ಟು ಕೇಳದೆ ಏನೂ ಕೊಡ್ಬಾರ್ದು ಅಂತ ನೀನೇ ನಂಗೆ ಹೇಳಿಕೊಟ್ಟ ಹಾಗಾಯಿತು. ಹಾಗಾದ್ರೆ ನಾನು ಮಾಡ್ತೀನಿ ನಿಂಗೆ. ಯಾವುದು ದುಬಾರಿ, ಯಾವುದು ಚೀಪ್ ಅಂತ ನಿಂಗೆ ಗೊತ್ತು ಮಾಡಿಸ್ತೀನಿ. ಅವರಿಬ್ಬರ ಸರಸ ಸಂಭಾಷಣೆಯ ಮಧ್ಯೆ ಅಡಿಗೆ ತಯಾರಾಗಿ ಬಿಟ್ಟಿತ್ತು. ಸನಿಹಾ ಅವನಿಗೆ ತುತ್ತಿಟ್ಟು ಊಟ ಮಾಡಿಸುತ್ತಿದ್ದರೆ ಅವನು ಅವಳಿಗೆ ಊಟ ಮಾಡಿಸುತ್ತಿದ್ದ. ಇತ್ತ ರಾಜಶೇಖರ್ ಅವರು ಆಂಧ್ರದ ಒಂದು ರೆಸಾರ್ಟ್ನಲ್ಲಿ ತಮ್ಮ ವಾಸ್ತವ್ಯವನ್ನು ಹೂಡಿದ್ದರು. ರಜನಿ ಹೇಗಿದ್ದಾಳೆ ಎಂಬ ವಿಚಾರವನ್ನು ಫೋನ್ ಕರೆ ಮಾಡಿ ರವೀಂದ್ರನ ಮೂಲಕ ತಿಳಿದುಕೊಳ್ಳುತ್ತಿದ್ದರು. ಮನೆಯವರಿಗೆ ಕರೆ ಮಾಡಿ ಹೆಂಡತಿ ಮಕ್ಕಳ ಬಳಿ ಮಾತಾಡಲು ಅವರಿಗೆ ಮುಖ ಇರಲಿಲ್ಲವಲ್ಲ. ಸಿದ್ಧಾಂತ್ ಸನಿಹಾಳನ್ನು ತನ್ನ ಮನೆಗೆ ಕರೆದೊಯ್ಯುವ ಬಗ್ಗೆ ಅವರಿಗೆ ತಿಳಿಸಿದಾಗ ಅವರ ಮನಸ್ಸು ಅದಕ್ಕೆ ಒಪ್ಪಿಗೆ ಕೊಟ್ಟಿರಲಿಲ್ಲ. ಅವನ ಮೇಲೆ ಅವರಿಗೆ ಅಸಾಧ್ಯವಾದ ಸಿಟ್ಟು ಬಂದುಬಿಟ್ಟಿತ್ತು. ಒಂದಲ್ಲ ಒಂದು ದಿನ ಸಿದ್ಧಾಂತ್ ಮೇಲೆ ತಮಗಿದ್ದ ಹಗೆಯನ್ನು ತೀರಿಸಲೇಬೇಕೆಂದು ಅವರ ಮನಸ್ಸು ಈಗಲೂ ಲೆಕ್ಕ ಹಾಕುತ್ತಲೇ ಇತ್ತು. ಆದರೆ ಮಾತಾಡಲಾಗದ ಪರಿಸ್ಥಿತಿಯಲ್ಲಿದ್ದುದರಿಂದ ಅವರಿಂದು ಅವನನ್ನು ವಿರೋಧಿಸಲು ಸಾಧ್ಯವಾಗಿರಲಿಲ್ಲ. ಈಗಲೂ ರಜನಿ ಬದುಕಿ ಮೊದಲಿನಂತಾದರೆ ಸಾಕು ಎಂದು ಅವರ ಮನಸ್ಸು ಬಯಸುತ್ತಿತ್ತು. ರಜನಿಗೆ ಏನಾದರೂ ಆದರೆ ಅವರಿಗಂತೂ ಸಹಿಸಲು ಸಾಧ್ಯವೇ ಇರಲಿಲ್ಲ. ಅಷ್ಟು ಆತಂಕದಲ್ಲಿದ್ದರು ರಾಜಶೇಖರ್. ರಜನಿ ಈಗಲೂ ತೀವ್ರ ನಿಗಾ ಘಟಕದಲ್ಲೇ ಇದ್ದಳು. ಅವಳಿಗಿನ್ನೂ ಪ್ರಜ್ಞೆ ಬಂದಿರಲಿಲ್ಲ. ಔಷಧೋಪಚಾರ ನಡೆಯುತ್ತಲೇ ಇತ್ತು. ಸುಮಾರು ಹತ್ತು ವರ್ಷಗಳಾಗಿತ್ತು ಅವರಿಬ್ಬರ ಸಂಬಂಧ ಶುರುವಾಗಿ. ರಜನಿಗೆ ಮದುವೆ ಆಗುವ ಮೊದಲೇ ಅವರಿಬ್ಬರ ಸಂಬಂಧ ಶುರುವಾಗಿತ್ತು. ಮದುವೆ ಆದ ಬಳಿಕವೂ ಆ ಸಂಬಂಧ ಮುಂದುವರಿದಿತ್ತು. ಅದಕ್ಕಾಗಿ ರಜನಿ ಗಂಡನ ಮನೆಯಿಂದ ಬಿಟ್ಟು ತವರು ಮನೆಯಲ್ಲಿ ತನ್ನ ವಾಸ್ತವ್ಯವನ್ನು ಹೂಡಿಕೊಂಡಿದ್ದಳು. ಅದು ಹೇಗೋ ಅವಳ ಗಂಡನಿಗೆ ಈ ವಿಷಯ ಗೊತ್ತಾಗಿ ಬಿಟ್ಟಿತ್ತು. ಅಂದಿನಿಂದ ಅವನು ಅದೆಷ್ಟೋ ಸಲ ರಜನಿಯ ಮೇಲೆ ಆ ವಿಚಾರಕ್ಕಾಗಿ ಜಗಳವಾಡಿದ್ದ. ಆದರೆ ಅವಳದಕ್ಕೆ ಸೊಪ್ಪು ಹಾಕುತ್ತಿರಲಿಲ್ಲ.
ಎರಡು ಮೂರು ಬಾರಿ ರಾಜಶೇಖರ್ ಅವರು ಕೂಡ ತಮ್ಮ ಗೂಂಡಾಗಳನ್ನು ಕಳಿಸಿ ರಜನಿಯ ಗಂಡನಿಗೆ ಹೊಡೆಸಿದ್ದರು. ಅದೇ ಕಾರಣಕ್ಕಾಗಿ ರಜನಿಯ ಗಂಡನಿಗೆ ರಾಜಶೇಖರ್ ಅವರನ್ನು ಕಂಡರೆ ಆಗುತ್ತಿರಲಿಲ್ಲ. ಅವರನ್ನು ದ್ವೇಷಿಸಲು ಶುರು ಮಾಡಿದ್ದ. ಈ ರಾಜಶೇಖರ್ ಸತ್ತರೆ ತನ್ನ ಪತ್ನಿ ತನ್ನ ಬಳಿ ಬರಬಹುದೇನೋ ಎಂದು ಅಂದುಕೊಂಡಿದ್ದ. ಆದರೆ ರಾಜಶೇಖರ್ ಅವರನ್ನು ನಾಶಪಡಿಸುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಕೊನೆಗೆ ತನಗೆ ಸಿಗದ ಪತ್ನಿ ಜೀವಂತವಾಗಿರುವುದೇ ಬೇಡ ಎಂದು ಕೊಲ್ಲಲು ಹೊರಟಿದ್ದ ಅವಳ ಗಂಡ. ರಜನಿಯ ಗಂಡ ಎಲ್ಲೋ ಓಡಿ ತಪ್ಪಿಸಿಕೊಂಡು ಬಿಟ್ಟಿದ್ದ. ಎಲ್ಲಿ ಹೋದನೆಂದು ಯಾರಿಗೂ ಗೊತ್ತೇ ಇರಲಿಲ್ಲ. ರಜನಿಯ ಅತ್ತೆ ಮಾವ ದೂರದ ಹಳ್ಳಿಯೊಂದರಲ್ಲಿ ವಾಸವಾಗಿದ್ದರು. ಅವರಿಗೆ ಮಗ ಮಾಡಿದ ಕೃತ್ಯ ಮಾಧ್ಯಮದವರು ಹೇಳಿದ ಬಳಿಕವೇ ಗೊತ್ತಾಗಿದ್ದು. ಅದುವರೆಗೂ ಗೊತ್ತಿರಲಿಲ್ಲ. ಪೊಲೀಸ್ನವರು ಅಲ್ಲಿ ಹೋಗಿ ವಿಚಾರಿಸಿಕೊಂಡು ಬಂದಿದ್ದರು. ಆದರೆ ಯಾವುದೇ ಪ್ರಯೋಜನವೂ ಆಗಿರಲಿಲ್ಲ. ಇತ್ತ ಸುಲೋಚನಾ ಅವರಿಗೆ ಈಗಲೂ ಪತಿಯದೇ ಚಿಂತೆಯಾಗಿಬಿಟ್ಟಿತ್ತು. ರಜನಿಯ ಗಂಡನಿಗೆ ತಮ್ಮ ಪತಿಯ ಮೇಲೆ ದ್ವೇಷವಿದೆ ಎಂಬ ವಿಷಯ ತಿಳಿದಿತ್ತಲ್ಲ. ಗಂಡನಿಂದ ಯಾವುದೇ ಸಮಾಚಾರವೂ ಇದುವರೆಗೂ ಸಿಕ್ಕಿರಲಿಲ್ಲ. ಅವರೀಗಲೂ ಗಂಡ ಹೇಗಿದ್ದಾರೋ, ಅವರಿಗೇನೂ ತೊಂದರೆ ಆಗದಿದ್ದರೆ ಸಾಕು ಎಂದೇ ಬಯಸುತ್ತಿತ್ತು ಅವರ ಒಳ್ಳೆಯ ಮನಸ್ಸು. ಅದನ್ನು ಮಕ್ಕಳ ಮುಂದೆ ಹೇಳಿಕೊಂಡರೆ? ಮಕ್ಕಳಿಬ್ಬರೂ ತಂದೆಯ ಮೇಲಿನ ಸಿಟ್ಟಿನಿಂದ ಏನಾದರೂ ಹೇಳಿದರೆ? ಮಕ್ಕಳನ್ನು ಕೇಳಲು ಸಂಕೋಚವಾಗುತ್ತಿತ್ತು ಸುಲೋಚನಾಗೆ. ಊಟ ಮಾಡಿದ ಬಳಿಕ ಸನಿಹಾ ತಾಯಿಗೆ ಕರೆ ಮಾಡಿದಳು. ಅಮ್ಮ ಈಗ ಹೇಗಿದ್ದೀಯಾ? ಡಾಕ್ಟರ್ ಏನು ಹೇಳಿದ್ರು? ನಿಮ್ದೆಲ್ಲ ಊಟ ಆಯ್ತಾ ಎಂದು ತಾಯಿಯಲ್ಲಿ ವಿಚಾರಿಸಲು ನಂಗೆ ಟೆನ್ಷನ್ನಿಂದಾಗಿ ಬಿಪಿ ತುಂಬಾ ಹೈ ಆಗ್ಬಿಟ್ಟಿತ್ತು. ಏನ್ ಆಗ್ತಿದೆ ಅಂತ ಗೊತ್ತಾಗ್ಲಿಲ್ಲ. ತಲೆ ಸುತ್ತಿ ನಾನು ಬಿದ್ಬಿಟ್ಟಿದ್ದೆ. ಆಗ ನಿನ್ನ ಅಕ್ಕ ನನ್ನ ಹತ್ರ ಇದ್ದಿದ್ರಿಂದ ಅವಳು ಹಿಡ್ಕೊಂಡ್ಬಿಟ್ಟಿದ್ಲು. ನಿಮ್ಮಪ್ಪ ಈಗ ಹೇಗಿದ್ದಾರೆ ಅನ್ನೋ ಟೆನ್ಷನ್ನಲ್ಲಿ ನಂಗೆ ಊಟ ಮಾಡ್ಬೇಕು ಅಂತ ಅನ್ನಿಸ್ತಾ ಇಲ್ಲ. ನಾನು ತುಂಬಾ ಸಲ ಕಾಲ್ ಮಾಡಿ ನೋಡ್ದೆ, ಅವರು ರಿಸೀವ್ ಮಾಡ್ತಾ ಇಲ್ಲ. ಡಾಕ್ಟರ್ ಔಷಧಿ ಬರೆದು ಕೊಟ್ಟಿದ್ದಾರೆ, ತಗೊಂಡಿದ್ದೀನಿ. ಈಗಲೂ ಸುಲೋಚನಾಗೆ ತಮ್ಮ ಆರೋಗ್ಯಕ್ಕಿಂತ ಪತಿಯ ಬಗ್ಗೆಯೇ ಯೋಚನೆಯಾಗಿಬಿಟ್ಟಿತ್ತು. ಈಗಲೂ ತಾಯಿಯ ಆತಂಕವೇನೂ ಕಡಿಮೆಯಾಗಿಲ್ಲ ಎಂದು ಗೊತ್ತಾಯಿತು ಸನಿಹಾಗೆ. ಅಪ್ಪ ಆಂಧ್ರದ ರೆಸಾರ್ಟ್ನಲ್ಲಿ ಆರಾಮಾಗಿದ್ದಾರೆ ಅಂತ ನಂಗೆ ಯಾರೋ ಹೇಳಿ ಗೊತ್ತಾಯ್ತು. ನೀನು ಅಪ್ಪನ ಬಗ್ಗೆ ಯೋಚನೆ ಮಾಡ್ತಾ ನಿನ್ನ ಆರೋಗ್ಯ ಹಾಳು ಮಾಡ್ಕೋಬೇಡ. ಊಟ ಮಾಡಿ ಮಲ್ಕೋ, ರೆಸ್ಟ್ ಮಾಡು. ನಾವು ನಾಳೆ ಬೆಳಿಗ್ಗೆ ಬರ್ತೀವಿ ಎಂದು ತಾಯಿಗೆ ಸಮಾಧಾನ ಹೇಳಿದಳು ಸನಿಹಾ. ಪತಿ ಕ್ಷೇಮವಾಗಿದ್ದಾರೆ ಎಂದು ಮಕ್ಕಳಿಂದ ವಿಷಯ ತಿಳಿದ ಬಳಿಕ ಸುಲೋಚನಾ ಅವರ ಮನಸ್ಸಿಗೆ ನೆಮ್ಮದಿಯಾಗಿತ್ತು. ತಾಯಿಯ ಮಾತು ಕೇಳಿದ ಬಳಿಕ ಸನಿಹಾಗೆ ಏನು ಹೇಳಬೇಕೆಂದು ತೋಚುತ್ತಿಲ್ಲ. ತನ್ನ ತಂದೆಯಿಂದ ತಾಯಿಗೆ ಇಷ್ಟು ಅನ್ಯಾಯವಾಗಿದೆ. ಆದರೂ ತಾಯಿ ಈಗಲೂ ತಂದೆಯ ಬಗ್ಗೆ ಯೋಚಿಸುತ್ತಿದ್ದಾರಲ್ಲ. ಅದಕ್ಕೆ ಇರಬೇಕು ಹೆಣ್ಣನ್ನು ಕ್ಷಮೆಯ ಧರಿತ್ರಿ ಅಂತ ಹೇಳುವುದು, ಹೆಣ್ಣನ್ನು ಭೂಮಿಗೆ ಹೋಲಿಸುವುದು ಎಂದು ಅಂದುಕೊಂಡಳು ಸನಿಹಾ. ಬಳಿಕ ಅವಳು ಸಿದ್ಧಾಂತ್ನತ್ತ ತಿರುಗಿ ತಾಯಿಯೊಂದಿಗೆ ಮಾತಾಡಿದ ವಿಷಯವನ್ನು ಹೇಳಿದಾಗ ಸಿದ್ಧಾಂತ್ ಅವಳಿಗೆ ಹೇಳಿದ.
ಮನುಷ್ಯನಿಗೆ ದುಡ್ಡು, ಅಧಿಕಾರ, ವಯಸ್ಸು, ಅದೃಷ್ಟ ಎಲ್ಲ ಒಟ್ಟಿಗೆ ಸೇರಿದ್ರೆ ಮನುಷ್ಯ ತುಂಬಾ ಸೆಲ್ಫಿಶ್ ಆಗ್ಬಿಡ್ತಾನೆ. ನಿಮ್ಮಪ್ಪಂಗೂ ಆಗಿರೋದು ಅದುವೇ. ನೀನೇನು ಹೇಳ್ತೀಯಾ ಸಿದ್ಧಾಂತ್? ಎಲ್ಲ ಗಂಡಸರು ಹಾಗೆ ಅಂತ ಹೇಳ್ತಾ ಇದ್ದೀಯಾ? ನಂಗೇನೋ ಒಬ್ರು ಎಕ್ಸೆಂಪ್ಷನ್ ಅಂದರೆ ವಿನಾಯಿತಿ ಅಂತ ಅನ್ನಿಸ್ತಾ ಇದೆ. ಹೌದಾ? ಯಾರಪ್ಪಾ ಅದು ಅಂಥ ಮನುಷ್ಯ? ಅವನು ಆಶ್ಚರ್ಯದಿಂದ ಅವಳನ್ನೇ ನೋಡುತ್ತಾ ಪ್ರಶ್ನಿಸಿದ. ಈಗ ನನ್ನ ಕಣ್ಮುಂದೆ ಒಬ್ಬ ವ್ಯಕ್ತಿ ನಿಂತಿದ್ದಾನೆ, ಅವನೇ. ಅವನು ಯಾವ ಕಾರಣಕ್ಕೂ ಬದಲಾಗೋಕೆ ಸಾಧ್ಯನೇ ಇಲ್ಲ ಅಂತ ನಂಗನ್ನಿಸ್ತಾ ಇದೆ. ಸಿದ್ಧಾಂತ್ನನ್ನುದ್ದೇಶಿಸಿ ಹೇಳಿದ್ದಳು ಸನಿಹಾ. Thank you ಸಾನು, ನನ್ನ ಬಗ್ಗೆ ಸದಭಿಪ್ರಾಯ ಬೆಳೆಸಿಕೊಂಡಿರೋದಕ್ಕೆ. ಆದರೆ ನಿನ್ನ ಅನಿಸಿಕೆ ಆಗುತ್ತೋ ಇಲ್ವೋ ಅಂತ ನಂಗೆ ಗೊತ್ತಿಲ್ಲ ಎಂದು ಹೇಳುತ್ತಾ ಅವಳ ಕೈಯನ್ನು ಹಿಡಿದು ತನ್ನ ತುಟಿಗೆ ಒತ್ತಿಕೊಂಡ. ಆದರೆ ಅವನ ವರ್ತನೆ ಸನಿಹಾಗೆ ಸಹ್ಯವಾಗಲಿಲ್ಲ. ಛೆ, ಎಂಥ ಕೆಲಸ ಆಗೋಯ್ತು, ನನ್ನ ಕೈಗೆ ಯಾಕೆ ಕಿಸ್ ಮಾಡ್ದೆ? ನಿಂಗೆ ಬೇರೆಲ್ಲೂ ಜಾಗನೇ ಸಿಗ್ಲಿಲ್ವಾ? ಸಿಟ್ಟಿನಿಂದ ಅವನತ್ತ ಕೆಂಗಣ್ಣು ಬೀರುತ್ತಾ ಕೇಳಿದಳು ಸನಿಹಾ. ಅವಳ ಸಿಟ್ಟಿಗೆ ಕಾರಣ ಗೊತ್ತಾಗದೆ ಅವನು ಅವಳನ್ನು ಪ್ರಶ್ನಿಸಿದ. ಯಾಕ್ ಚಿನ್ನ, ಏನಾಯ್ತು? ಯಾಕೆ ಕೈಗೆ ಕಿಸ್ ಮಾಡಬಾರ್ದಾ? ನಾನು ನಿನ್ನ ಕೈ ಹಿಡಿದಿರೋ ಗಂಡ, ಎಲ್ಲಿಗೆ ಬೇಕಾದ್ರೂ ಕಿಸ್ ಮಾಡಬಹುದು ಎಂದು ಹೇಳುತ್ತಾ ಅವಳತ್ತ ನೋಡಿ ಕಣ್ಣು ಹೊಡೆದ ಸಿದ್ಧಾಂತ್. ಬಳಿಕ ಅವನು ತನ್ನ ಮಾತು ಮುಂದುವರಿಸುತ್ತಾ. ನಾನು ತುಂಬಾ ಡೀಸೆಂಟಾಗಿ ಕೈಗೆ ಕಿಸ್ ಮಾಡಿದ್ದೀನಿ. ಅದರಲ್ಲಿ ಅಂತಹ ತಪ್ಪೇನು? ನಂಗಂತೂ ಅರ್ಥ ಆಗ್ತಿಲ್ಲಪ್ಪ. ಅವಳು ಯಾಕಾಗಿ ಹೇಳುತ್ತಾಳೆ ಎಂದು ನಿಜವಾಗಿಯೂ ಅವನಿಗೆ ಗೊತ್ತಾಗದೆ ಅವಳ ಉತ್ತರಕ್ಕಾಗಿ ಕಾಯುತ್ತಾ ಕುಳಿತಿದ್ದ ಸಿದ್ಧಾಂತ್. ಅವಳ ಕಣ್ಣು ತುಂಬತೊಡಗಿತು. ಅವಳು ಬೇಸರಪಟ್ಟುಕೊಳ್ಳುವಂತೆ ಏನಾಯಿತು ಎಂದು ಅವನಿಗೆ ಅರ್ಥವಾಗುತ್ತಿಲ್ಲ. ಆಯ್ತು, ಅದನ್ನ ತೆಗೀತೀನಿ ಎಂದು ಅವಳ ಕೈಯನ್ನು ತನ್ನ ಕೈಯಿಂದ ಉಜ್ಜತೊಡಗಿದ ಸಿದ್ಧಾಂತ್. ಆಗ ಸನಿಹಾ ಹೇಳಿದಳು, ಕೈಗೆ ಕಿಸ್ ಮಾಡಿದ್ರೆ ಕಳ್ಳ ಆಗ್ಬಿಡ್ತಾರಂತೆ. ನಮ್ಮಮ್ಮ ಯಾವಾಗ್ಲೂ ಹೇಳೋರು. ನಮ್ಮಪ್ಪ ಮೊದ್ಲೇ ಎಲ್ರಿಗೂ ವಂಚನೆ ಮಾಡಿ ಮೋಸ ಮಾಡಿ ಜೀವನ ಮಾಡ್ದವರು. ಅವರ ಮಗಳಾಗಿ ನಾನು ಕಳ್ಳಿಯಾಗ್ಬಿಟ್ರೆ? ಅವನಲ್ಲಿ ಪ್ರಶ್ನಿಸುತ್ತಾ ಮತ್ತೆ ಹೇಳಿದಳು, ಉಜ್ಜಿ ತೆಗೆದ್ರೆ ಹೋಗುತ್ತೆ ಅಂತ ಹೇಳೋಕೆ ನಾನೇನು ಚಿಕ್ಕ ಮಗುನಾ? ದುಗುಡದಿಂದಲೇ ಅವನಿಗೆ ಕೇಳಿದ್ದಳು ಸನಿಹಾ. ಅವಳ ಮಾತು ಕೇಳಿ ಅವನಿಗೆ ಬಿದ್ದು ಬಿದ್ದು ನಗಬೇಕೆನಿಸಿತು. ಹಾಗೆ ಮಾಡಿದ್ರೆ ಅವಳ ದುಃಖ ಇನ್ನೂ ಹೆಚ್ಚಾಗಬಹುದು. ಬಲವಂತದಿಂದ ತುಟಿ ಕಚ್ಚಿ ನಗು ತಡೆದುಕೊಂಡ ಸಿದ್ಧಾಂತ್ ಬಳಿಕ ಬೇಕೆಂದೇ ಅವಳನ್ನು ರೇಗಿಸಲು. ಮತ್ತೆ ಹಾಗೆಲ್ಲ ಹೇಳೋದನ್ನ ನಂಬೋರು ಚಿಕ್ಕ ಮಕ್ಳೇ. ನಂಗೆ ಅನ್ಸುತ್ತೆ ನೀನಿನ್ನೂ ಪುಟ್ಟ ಮಗು ಅಂತ. ಅವಳ ಕಾಲೆಳೆದ. ನೀನು ಕಳ್ಳಿ ಆಗೋದೇನು, ಈಗಾಗ್ಲೇ ಕಳ್ಳಿ ಆಗ್ಬಿಟ್ಟಿದೀಯ. ಆಮೇಲೆ ನಂದೇನೂ ತಪ್ಪಿಲ್ಲ. ತನ್ನ ವರ್ತನೆಯನ್ನು ಸಮರ್ಥಿಸಿಕೊಂಡ ಸಿದ್ಧಾಂತ್. ನಾನಿಲ್ಲಿ ಸಂಕಟ ಪಡ್ತಾ ಇದ್ರೆ ನೀನು ನಗ್ತಾ ಇದ್ದೀಯಾ. ನಾನ್ಯಾವಾಗ ಕಳ್ಳಿಯಾಗಿದ್ದು? ನಾನು ಇದುವರೆಗೂ ಯಾರತ್ರನೂ ಏನೂ ಕದ್ದಿಲ್ಲ. ಮತ್ತೆ ನೀನ್ಯಾಕೆ ಸುಮ್ಸುಮ್ನೆ ನನ್ನ ಕಳ್ಳಿ ಅಂತ ಕರೀತೀಯಾ? ಹಾಗೆ ಹೇಳಿದ್ರೆ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಅಂತ ಯೋಚನೆ ಮಾಡಿ ಮಾತಾಡ್ಬೇಕಾಗಿತ್ತು. ಈಗಲೂ ನೊಂದುಕೊಂಡೇ ಹೇಳಿದಳು ಸನಿಹಾ.
ಮತ್ತೆ ಅವಳನ್ನು ರೇಗಿಸುವ ಮನಸಾಗದೆ ಸಿದ್ಧಾಂತ್ ಹೇಳಿದ, ನೀನು ನನ್ನ ಹೃದಯವನ್ನು ಕದ್ಬಿಟ್ಟಿದೀಯ, ಅದಕ್ಕೆ ನಿನ್ನ ದೊಡ್ಡ ಕಳ್ಳಿ ಅಂತ ಹೇಳಿದ್ದು. ಹೇಳು, ನೀನು ಈಗ ಕಳ್ಳಿ ಹೌದೋ ಅಲ್ವೋ ಅಂತ. ಸಾನು, ಈಗೇನಂತೀಯ? ಅಲ್ಲಿಗೆ ಕಿಸ್ ಕೊಟ್ಟದ್ರಿಂದ ಯಾರಾದ್ರೂ ಕಳ್ಳಿಯೇ ಆಗ್ತಾರಾ? ಅದೆಲ್ಲ ಮೂಢನಂಬಿಕೆ ಅಂತ ನಿಂಗೆ ಅನಿಸಲ್ವಾ? ನಿನ್ನ ಮಾತು ಕೇಳಿ ನಂಗೆ ಬಿದ್ದು ಬಿದ್ದು ನಗ್ಬೇಕು ಅನ್ನಿಸ್ತು ಎಂದು ಹೇಳುತ್ತಾ ಜೋರಾಗಿ ನಕ್ಕುಬಿಟ್ಟ ಸಿದ್ಧಾಂತ್. ಸನಿಹಾಗೀಗ ಮುನಿಸು ಏರಿತ್ತು. ಸಿಟ್ಟಿನಿಂದ ಅವನಿಗೆ ಹೊಡೆಯಲು ಹೋದಾಗ ಅವನು ಅದಕ್ಕೆ ಆಸ್ಪದ ಕೊಡದೆ ಬಾಚಿ ಅವಳನ್ನು ತಬ್ಬಿಕೊಂಡು ಅವಳ ಕತ್ತಿನಲ್ಲಿ ತನ್ನ ಗದ್ದವನ್ನಿರಿಸಿ, ಆಗಿಂದ ಕಾಯ್ತಾ ಇದ್ದೀನಿ, ನಂಗಿದೆಲ್ಲ ಬೇಡ, ಬೇರೆನೇ ಬೇಕು, ಇವತ್ತು ಕೊಡೋತನ್ಕ ಬಿಡಲ್ಲ ಎಂದು ಹೇಳುತ್ತಾ ಅವಳನ್ನು ಬಂಧಿಸಿಕೊಂಡ. ತಾನು ಆಗ ಅವನನ್ನು ಹೊಗಳಿದರೂ ಸಿದ್ಧಾಂತ್ ಅವಳನ್ನು ಪುಟ್ಟ ಮಗು ಎಂದು ಗೇಲಿ ಮಾಡಿ ನಕ್ಕಿದ್ದನಲ್ಲ, ಅವಳಿಗೆ ಮುನಿಸು ಏರಿತ್ತು. ಅವನಿಗೆ ಹೊಡೆಯಲು ಸಾಧ್ಯವಾಗಲಿಲ್ಲ. ಈಗ ಅವಳನ್ನು ಬಂಧಿಸಿಕೊಂಡು ಡಿಮಾಂಡ್ ಬೇರೆ ಮಾಡುತ್ತಿದ್ದಾನೆ ಸಿದ್ಧಾಂತ್. ಅವನ ಡಿಮಾಂಡ್ ಪೂರೈಸುವ ಮನಸ್ಸಿಲ್ಲ ಸನಿಹಾಗೆ. ನೀನು ನನ್ನ ಎಷ್ಟು ಹೊತ್ತು ಬೇಕಾದ್ರೂ ಹೀಗೆ ಬಂಧಿಸಿ ಇಟ್ಕೋ, ನಾನಂತೂ ನಿಂಗೆ ಏನೂ ಕೊಡೋಲ್ಲ ನಿರ್ಧಾರದ ಧ್ವನಿಯಲ್ಲಿ ಹೇಳಿದಳು ಸನಿಹಾ. ಅಷ್ಟರಲ್ಲಿ ಸಿದ್ಧಾಂತ್ಗೆ ಒಂದು ಕರೆ ಬಂದಿತ್ತು. ಸನಿಹಾಳ ಮುಖದಲ್ಲಿ ನಸುನಗು ಅರಳಿತು. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.